ತಾಲೂಕು ಪಂಚಾಯತ್ ಆವರಣದಲ್ಲಿ ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ನೂತನ ಕಚೇರಿಯನ್ನ ಉದ್ಘಾಟನೆ. ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳನ್ನು ಬಾಕಿ ಉಳಿದಿರುವ ಫಲಾನುಭವಿಗಳಿಗೆ ತಲುಪಿಸುವ ಕೆಲಸವನ್ನ ತಾಲೂಕು ಯೋಜನಾ ಅನುಷ್ಠಾನ ಪ್ರಾಧಿಕಾರದ ನೂತನ ಅಧ್ಯಕ್ಷರು ಮತ್ತು ಸದಸ್ಯರು ಮಾಡಬೇಕು ಅಂತ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಹೇಳಿದರು. ಸರ್ಕಾರದ ಗ್ಯಾರಂಟಿ ಯೋಜನೆಗಳು ತಾಲೂಕಿನಲ್ಲಿ ಶೇಕಡ 96ರಷ್ಟು ಫಲಾನುಭವಿಗಳಿಗೆ ತಲುಪುತ್ತಿವೆ. ಇನ್ನು ಬಾಕಿ ಉಳಿದಿರುವ ಶೇಕಡ 4ರಷ್ಟು ಜನರಿಗೂ ತಲುಪಲಿ ಎಂಬುದು ಸರ್ಕಾರದ ಉದ್ದೇಶವಾಗಿದೆ. ಆದ್ದರಿಂದ ನೂತನ ಪ್ರಾಧಿಕಾರ ಮತ್ತು ಅದಕ್ಕೆ ಪದಾಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ ಎಂದರು. ಸರ್ಕಾರ ಕೊಟ್ಟಿರುವಂತಹ ಜವಾಬ್ದಾರಿಯನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ ನಿನ್ನೆಯಷ್ಟೇ ಯೋಜನಾ ಪ್ರಾಧಿಕಾರದ ಕಚೇರಿ ಉದ್ಘಾಟನೆಯಾಗಿದ್ದು, ನಂತರ ತಾಲೂಕು ಮಟ್ಟದಲ್ಲಿ ಜಮಖಂಡಿಯಲ್ಲಿ ಉದ್ಘಾಟನೆಯಾಗಿದ್ದು ಸಂತಸ ತಂದಿದೆ. ರಾಜ್ಯ ಸರ್ಕಾರ ನುಡಿದಂತೆ ನಡೆದುಕೊಂಡಿದೆ. 58,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಬಡವರಿಗೆ ಶಕ್ತಿ ತುಂಬುವ ಕೆಲಸ ಮಾಡ್ತಾ ಇದೆ ಎಂದರು. ಸ್ತ್ರೀ ಶಕ್ತಿ ಯೋಜನೆ ಅಡಿಯಲ್ಲಿ 2.29 ಕೋಟಿ ಮಹಿಳೆಯರು ಪ್ರಯಾಣಿಸಿದ್ದು, ಸರ್ಕಾರ 55 ಕೋಟಿ ರೂಪಾಯಿಗಳನ್ನ ಸಾರಿಗೆ ಸಂಸ್ಥೆಗೆ ಭರ್ತಿ ಮಾಡಿದೆ. ತಾಲೂಕಿನ 9.5 ಲಕ್ಷ ಮಹಿಳೆಯರು ಉಚಿತ ಪ್ರಯಾಣ ಮಾಡಿದ್ದಾರೆ. ಗೃಹಜ್ಯೋತಿ ಯೋಜನೆಯಲ್ಲಿ 51,419 ಮನೆಗಳಿಗೆ ಉಚಿತ ವಿದ್ಯುತ್ ನೀಡ್ತಾ ಇದ್ದು, ಇದಕ್ಕಾಗಿ 2.80 ಕೋಟಿ ರೂಪಾಯಿಗಳನ್ನ ಸರ್ಕಾರ ತುಂಬುತ್ತಾ ಇದೆ ಅಂತ ವಿವರಿಸಿದ್ದಾರೆ. ಸರ್ಕಾರದ ಉಚಿತ ಯೋಜನೆಗಳನ್ನ ಟೀಕಿಸುವಂತವರು ಅಂಕಿ ಸಂಖ್ಯೆಗಳನ್ನ ನೋಡ್ಲಿ. ಸರ್ಕಾರದ ಉಚಿತ ಯೋಜನೆಗಳನ್ನ ಟೀಕಿಸುವಂತವರು ಅಂಕಿ ಸಂಖ್ಯೆಗಳನ್ನ ನೋಡ್ಲಿ. ಪ್ರಚಾರದ ಗೀಳಿಗೆ ಟೀಕೆ ಬೇಡ ಎಂದರು. ಬಸವರಾಜ ಸಿಂಧೂರ, ವರ್ತಮಾನ್ ನ್ಯಾಮಗೌಡ, ಶ್ರೀಶೈಲ ದಳವಾಯಿ ಮಾತನಾಡಿ ಸರ್ಕಾರದ ಸಾಧನೆಯನ್ನ ತಿಳಿಸಿದ್ರು. ನೂತನ ಅಧ್ಯಕ್ಷ ಕಲ್ಲಪ್ಪ ಗಿರಡ್ಡಿ ಹಾಗೂ ಸದಸ್ಯರನ್ನ ಸನ್ಮಾನಿಸಲಾಗಿದೆ. ನಗರಸಭೆಯ ಅಧ್ಯಕ್ಷ ಪರಮಾನಂದ ಗೌರೋಜಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅನ್ವರ್ ಮೋಮಿನಾ, ಮಲ್ಲಪ್ಪ ಚಾಮೋಜಿ, ಮಹೇಶ್ ಕೋರಿ, ಬಸವರಾಜ್ ನ್ಯಾಮಗೌಡ, ಈಶ್ವರ ವಾರಣ್ಣವರ, ಮಹದೇವ ಪಾಟೀಲ್, ಶಶಿ ಗಲಗಲಿ, ಈಶ್ವರ ಕರಬಸವನವರ್, ರಾಜು ಮೇಲಿನಕೇರಿ, ಅಜಯ್ ಕುಮಾರ್ ನಾಂದ್ರೇಕರ್, ಮಹಾದೇವಿ ಕೆಬ್ಬಾನಿ, ಬಸು ಹರಕಂಗಿ, ಕೆಎಸ್ಆರ್ಟಿಸಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹೆಸ್ಕಾಂ ಮತ್ತು ತಾಲೂಕು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಇದ್ದರು.
ನಮ್ಮ ಜಮಖಂಡಿ ಮತಕ್ಷೇತ್ರವನ್ನ ನೋಡಿದ್ರೆ ನಾವು ಗೃಹ ಜ್ಯೋತಿ ಸ್ಕೀಮ್ನಲ್ಲಿ ಸುಮಾರು 51,419 ಕುಟುಂಬ, 51,419 ಮನೆಗಳು, ಅವರಿಗೆ 2 ಕೋಟಿ 8 ಲಕ್ಷ ರೂಪಾಯಿ ಸರ್ಕಾರ ನೇರವಾಗಿ ಕೆಪಿಟಿಸಿಎಲ್ ದುಡ್ಡನ್ನು ಕಟ್ಟಿ ಅವರಿಗೆ ಉಚಿತವಾಗಿ ಕರೆಂಟ್ ಕೊಡುವಂತ ವ್ಯವಸ್ಥೆ ನಮ್ಮ ಸರ್ಕಾರ ಮಾಡೈತಿ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಇದು ಪ್ರತಿಶತ 96% ಕುಟುಂಬಗಳಿಗೆ, ಮನೆಗಳಿಗೆ ಗೃಹ ಜ್ಯೋತಿ ಕಾರ್ಯಕ್ರಮವನ್ನು ನಾವು ತಲುಪಿಸ್ತಾ ಇದ್ದೀವಿ.